V Somanna ಮೊದಲ ದಿನವೇ ತುಮಕೂರು DC ಮತ್ತೆ ಸಿಇಒ ವಿರುದ್ಧ ಗರಂ ಆಗಿದ್ದಾರೆ. ಸೊ ಮಧುಗಿರಿಯ ಚಿನ್ನೇನಹಳ್ಳಿ ಕಲುಷಿತ ನೀರು ಸೇವನೆ ಪ್ರಕರಣದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಸೊ ಭೇಟಿ ನೀಡಿ ಅಲ್ಲಿ ವಿಚಾರಣೆ ಕೂಡ ಮಾಡಿದ್ದಾರೆ. ಅಂದರೆ ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದಾರೆ. ಮಂತ್ರಿ ಭೇಟಿ ವೇಳೆ ಡಿ ಸಿ ಮತ್ತೆ ಸಿಇಒ ಗೈರಾಗಿದ್ರು. ಸೊ ಹಾಗಾಗಿ ಕೇಂದ್ರ ಮಂತ್ರಿ ಅವರನ್ನ ಕ್ಲಾಸ್ಗೆ ಕ್ಲಾಸ್ ತೆಗೆದುಕೊಂಡಿರುವಂಥದ್ದು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧವೂ ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕಲುಷಿತ ನೀರು ಸೇವನೆಯಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಸಾವು ನೋವುಗಳ ಸಂಖ್ಯೆ ಕೂಡ ಆಗಿದೆ. ಹಾಗಾಗಿ ಮೊದಲ ದಿನ ಅಂದರೆ ಈ ಮಂತ್ರಿಯಾಗಿ ಆಯ್ಕೆಯಾದ ಮೊದಲ ದಿನ ಇದು. ಅಂದರೆ ಅಲ್ಲಿ ದೆಹಲಿಯಿಂದ ಈ ಕಡೆ ಮೊದಲ ದಿನವೇ ತುಮಕೂರಿಗೆ ಬಂದಿದ್ದಾರೆ. ಸೊ ಹಾಗಾಗಿ ಮೊದಲ ದಿನವೇ ತುಮಕೂರು ಡಿ ಸಿ ಮತ್ತೆ ಸಿಇಒ ವಿರುದ್ಧ ಸೋಮಣ್ಣ ಗರಂ ಆದ್ರು. ಮಧುಗಿರಿಯ ಚಿನ್ನೇನಹಳ್ಳಿ ಕಲುಷಿತ ನೀರು ಸೇವನೆಯ ಪ್ರಕರಣದಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಭೇಟಿ ಕೊಟ್ಟಿದ್ರು.
ಅಧಿಕಾರಿಗಳಿಲ್ಲ, ಯಾರು ಇಲ್ಲ. ಒಬ್ಬ ಡಿ ಎಚ್ ಒ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ.
ಜೊತೆಗೆ ಸಚಿವರಿಂದ ಅಸ್ವಸ್ಥರ ಆರೋಗ್ಯ ವಿಚಾರಣೆ ಕೂಡ ಆಯಿತು.
ಅವ್ರಿಬ್ರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ,
ಸೊ ಮಂತ್ರಿ ಭೇಟಿ ವೇಳೆ ಅಂದರೆ ಸೋಮಣ್ಣ ಅವರು ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿ ಡಿ ಸಿ ಮತ್ತು ಸಿ ಇ ಒ ಗೈರಾಗಿದ್ರು.
ಯಾರು ಇಲ್ಲ, ಯಾರು ಇಲ್ಲ ಪ್ರಭು. Nobody is, nobody is. ಇದು ಆಗ್ಬಾರ್ದಪ್ಪ ಅಲ್ಲಿ, ಒಳ್ಳೇದಲ್ಲ ಇದು.
ಹಾಗಾಗಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಜನಗಳನ್ನ ನೀವು ಈ ಥರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕು ಇಡ್ತಾರೆ ಆಮೇಲೆ
ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧವೂ ಕೂಡ ಬೇಸರವನ್ನ, ಅಸಮಾಧಾನವನ್ನ ಹೊರಹಾಕಿದ್ರು.
ಈ ಥರ ನೀವು ಒಬ್ಬ ನಾನು ಯಾವನೂ ಇಲ್ಲ. ಡಿ ಎಚ್ ಏನು, ಡಿ ಎಚ್ ಓದು ಕುಡಿಯೋ ನೀರಿಗೂ ಏನು ಸಂಬಂಧಪ್ಪ? ನೀರು ಕೊಡೋರು ಯಾರಪ್ಪ? ಅಲ್ಲಪ್ಪ, ಚೆನ್ನೇನಹಳ್ಳಿ ನಾನು ಬರ್ತೀನಂತ ಹೇಳಿಲ್ಲ, ಚಿನ್ನೇನಹಳ್ಳಿಗೆ ನಾನು ಬರ್ತೀನಂತ ಹೇಳಿಲ್ಲ.
ಡಿ ಸಿ ಮೇಡಮ್ ಬರಕ್ಕೆ ಹೇಳಿದ್ರು. ಮಿನಿಸ್ಟರ್ ಕೇಳ್ತಾ ಇದ್ದಾರೆ. ಡಿಸ್ಟಿಕ್ ಹಾಸ್ಪಿಟ್ಲ್.
ಇಲ್ಲಪ್ಪ, ಖಂಡಿತ ನಾನು ಡಿ ಸಿಗೆ ಹೇಳಿದ್ದೀನಿ.
ಹೌದಾ? ಇಲ್ಲಿ ಬರಕ್ಕೆ ಹೇಳ್ಬಿಡಿ.
ಇಲ್ಲಿ ಯಾವನು ಗೊತ್ತಿಲ್ಲ. ಮೊದಲು ಇದನ್ನು ಸೆಟ್ರೇಟ್ ಮಾಡದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದೇ ಆದಂಥ ಇದಿದೆಯಪ್ಪ. ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು. ಏನು ಡಿ ಎಚ್ ಓಗೆ ಏನು ಸಂಬಂಧ ಇದು? ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ನವರು. It is your look after. ಇಲ್ಲಪ್ಪ, ನಾನು ನಿಮ್ಗೆ ಹೇಳಿಲ್ಲ, ನನ್ನ ಟೂರ್ ಪ್ರೋಗ್ರಾಮಲ್ಲಿ ಇರೋದು ಡಿಸ್ಟಿಕ್ ಹಾಸ್ಪಿಟಲ್ ಅಷ್ಟೇ. ನೀವು ಯಾವುದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮಂಪಾಂಟೋಪಿ ಹಾಕಕ್ಕಾಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಒಬ್ಬ ಡಿ ಎಚ್ ಒ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ. ಅವರಿಬ್ಬರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ ಪ್ರಭು. Nobody is, nobody is. ಇದು ಆಗ್ಬಾರ್ದಪ್ಪ ಅಲ್ಲಿ, ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ಥರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕು ಇಡ್ತಾರೆ ಆಮೇಲೆ ನೋಡ್ರಪ್ಪ. ಇದಾಗಬಾರ್ದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ದೆಹಲಿಯಿಂದ ಬರ್ತಾ ಇದ್ದಂಗೆ ಅಧಿಕಾರಿಗಳನ್ನ ತರಾಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೊ ಯಾಕೆ ಈ ಸಮಸ್ಯೆ ಆಯಿತು ಅಂತೇಳಿ, ಅಧಿಕಾರಿಗಳ ನಿರ್ಲಕ್ಷ್ಯ ಯಾಕೆ ಅಂತ?
ಪ್ರೇಮ್ ಕುಮಾರ್, ಇವತ್ತು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಸೇರಿದಂತೆ ಜಿಲ್ಲೆಯಲ್ಲಿರ್ತಕ್ಕಂಥ ಹಲವು ಮಠಗಳಿಗೆ ಸಚಿವ ಸೋಮಣ್ಣ ಅವರು ಭೇಟಿನ ಕೊಡ್ತಾ ಇದ್ದಾರೆ. ಇವತ್ತು ಆರಂಭದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಬಂದಂತ ಸಚಿವ ಸೋಮಣ್ಣ ಅವರು ಆ ಶ್ರೀಗಳ ಜೊತೆಗೆ ಮಾತಾಡಿದ್ರು, ಆಶೀರ್ವಾದ ಪಡೆದುಕೊಂಡ್ರು. ಅದಾದ ನಂತರ ತುಮಕೂರಿನಲ್ಲಿ ಏನು ಮೂರು ಕಲುಷಿತ ನೀರು ಸೇವನೆಯಿಂದ ಮೂರು ಮೃತಪಟ್ಟಿದ್ದಾರೆ. ಆ ಕೆಲವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲಿ. ಈ ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿಯಲ್ಲಿ ಒಂದು ಒಂದು ಏನು ಜಾತ್ರೆ ವೇಳೆಯಲ್ಲಿ ದುರ್ಘಟನೆ ಆಗಿತ್ತು. ಇದಾದ ಈ ಈ ಸಂಬಂಧ ಅವರು ದಿಢೀರಂತ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟಿದ್ರು. ಆ ಈ ಸಂದರ್ಭದಲ್ಲಿ ಸೋಮಣ್ಣ ಅವರಿಗೆ ಆ ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಧಿಕಾರಿಗಳಿಲ್ಲ, ಡಿ ಎಚ್ ಒ ಮತ್ತೆ ಡಿ ಎಸ್ ಬಿಟ್ಟರೆ ಯಾರೇ ಅಧಿಕಾರಿಗಳು ಇರ್ಲಿಲ್ಲ. ಹಾಗಾಗಿ ಇವತ್ತು ಒಂದು ಆ ಗೃಹ ಸಚಿವರ ಕ್ಷೇತ್ರದ ಒಂದು ಕಾರ್ಯಕ್ರಮದ ಗಿಡ ನೆಡುವ ಕಾರ್ಯಕ್ರಮ, ವನ ಮಹೋತ್ಸವ ಕಾರ್ಯಕ್ರಮ ಇತ್ತು. ಹಾಗಾಗಿ ಜಿಲ್ಲಾ ಪಂಚಾಯಿತಿಯ ಸಿಇಒ ಪ್ರಭು ಮತ್ತೆ ಡಿ ಸಿ ಶಿವಕಲ್ಯಾಣ್ ಅವರು ಅಲ್ಲಿ ಅಲ್ಲಿಗೆ ಹೋಗಿದ್ರು ಕಾರ್ಯಕ್ರಮಕ್ಕೆ. ಹಾಗಾಗಿ ಇಲ್ಲಿ ಸೋಮಣ್ಣ ಅವರು ಬಂದ ಸಂದರ್ಭದಲ್ಲಿ ಯಾರು ಕೂಡ ಆ ಸರಿಯಾದ ಮಾಹಿತಿಯನ್ನು ಕೊಡೋದಕ್ಕೆ ಯಾರು ಇಲ್ಲ. ಇದರಿಂದ ಆ ಏನು ಆಕ್ಷೇಪಗೊಂಡಂತ ಆ ಸೋಮಣ್ಣ ಅವರು ನೇರವಾಗಿ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಮತ್ತೆ ಅದಾದ ನಂತರ ಡಿ ಸಿ ಶುಭಾ ಕಲ್ಯಾಣ್ ಅವರಿಗೆ ನೇರವಾಗಿ ಕರೆ ಮಾಡಿ ಅವರನ್ನ ಅವರಿಗೆ ಕ್ಲಾಸ್ ನ ತೆಗೆದುಕೊಂಡ್ರು. ಯಾಕಂದ್ರೆ ಇಲ್ಲಿ ನಾನು ಬಂದ ಸಂದರ್ಭದಲ್ಲಿ ಯಾರು ಕೂಡ ಇಲ್ಲ, ಈಗ ನಿಮಗೆ ವನ ಮಹೋತ್ಸವನ ಹೆಚ್ಚಾಯ್ತಾನೋ ಆ ಏನು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಅದಕ್ಕೆ ಇಬ್ಬರು ಅಧಿಕಾರಿಗಳಿಗೆ ಇಂಥ ಘಟನೆಗಳು ನಡೆದ ನಡೆದುಕೊಳ್ಳೋ ರೀತಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ಏನು ಈ ಸದ್ಯದಲ್ಲಿ ಆರಂಭದಿಂದಲೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೆ ಸೋಮಣ್ಣ ನಡುವಿನ ಶೀತಲ ಸಮರ ಆರಂಭ ಆಗಿದೆ. ಈ ಆರಂಭದಲ್ಲಿ ಆ ಅಧಿಕಾರಿಗಳು ಆ ಇಕ್ಕಟ್ಟಿಗೆ ಸಿಲುಕಿದ್ರ ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ಸಭೆಗಳಿರುತ್ತೆ, ಅಂತ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಅಧಿಕಾರಿಗಳು ಆ ಇಬ್ಬರನ್ನೇ ಮ್ಯಾನೇಜ್ ಮಾಡ್ತಾರೆ ನೋಡ್ಬೇಕು. ಒಟ್ಟಾರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಸೋಮಣ್ಣ ಅವರಿಗೆ ಆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಿಲ್ಲ ಅನ್ನೋ ಆಕ್ರೋ ಆಕ್ರೋಶ ಈ ವ್ಯಕ್ತ ಆಗಿದೆ. ಅದನ್ನ ಆ ಮೊಬೈಲ್ ನ ಸಂಭಾಷಣೆಯಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. Kumar.
Okay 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 thank you Yogish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದಾಗಬಾರ್ದಪ್ಪ, ಅಲ್ಲಿ ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ಥರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕು ಇಡ್ತಾರೆ ಆಮೇಲೆ ನೋಡೋಣ. ಇದಾಗಬಾರ್ದು ಈ ಥರ ನೀವು ಒಬ್ಬ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.